ಮೈಸೂರಿನ ಬಲೂನ್ ಮಾರುವ ಬಾಲಕಿ ರೇಪ್ ಅಂಡ್ ಮರ್ಡರ್ ಕೇಸ್. ಬಾಲಕಿ ರೇಪ್ ಅಂಡ್ ಮರ್ಡರ್ನ ಭಯಾನಕ ಮಾಹಿತಿ ಇದೀಗ ಬಟಾ ಬಯಲಾಗ್ತಾ ಇದೆ. ಎಂತ ಕ್ರೂರತೆ ಅಂತ ಅಂದ್ರೆ ಮನುಷ್ಯ ಜನ್ಮಕ್ಕೆ ಆತ ನಿಜಕ್ಕೂ ಕೂಡ ನಾಚಿಕೆಗೇಡು. ಬಾಲಕಿಗೆ ಹತ್ತೊಂಬತ್ತು ಬಾರಿ ಚಾಕುವಿನಿಂದ ಇರಿದು ಭೀಕರವಾಗಿ ಕೊಲೆ ಮಾಡಿದ ಮನುಷ್ಯನ ಆ ವ್ಯಕ್ತಿ ಎಂತ ವಿಕೃತ ಮನಸ್ಥಿತಿ ಇರಬಹುದು. ಇಂಥ ವಿಕೃತ ಮನಸ್ಥಿತಿ ಅವ್ರ ಜೊತೆಗೆ ನಾವ್ ಈ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ ಅನ್ನೋದು ನಿಜವಾಗ್ಲೂ ಬೇಸರದ ಸಂಗತಿ. ಒಂಬತ್ತು ವರ್ಷದ ಬಾಲಕಿಗೆ ಹತ್ತೊಂಬತ್ತು ಬಾರಿ ಚಾಕುವಿನಿಂದ ಇರಿದು ಕೊಂದಿದ್ದಾನೆ ಈ ಪಾಪಿ ಕಾರ್ತಿಕ್. ಬಾಲಕಿಯ ಮರಣೋತ್ತರ ಪರೀಕ್ಷೆಯಲ್ಲಿ ದೃಢ ಆಗಿದೆ. ಬಾಲಕಿ ಮೇಲೆ ಅತ್ಯಾಚಾರ ಎಸಗಿದ ಮೇಲೆ ಭೀಕರವಾಗಿ ಕೊಲೆ ಮಾಡಿದ್ದಾನೆ ಕಾರ್ತಿಕ್. ಅತಿಯಾಗಿ ಮದ್ಯ ಕುಡ್ದಿದ್ದ ಎಂಬುದು ದೃಢ. ಮದ್ಯದ ನಶೆಯಲ್ಲಿ ಅತ್ಯಾಚಾರ ಎಸಗಿ ಭೀಕರವಾಗಿ ಕೊಲೆ ಮಾಡಿದ್ದಾನೆ. ಇವ್ರದ್ದು ಒಂದು ಜನ್ಮಾನ ಇಂಥವ್ರದ್ದು ಅಂತ ಅನ್ಸ್ಬಿಡತ್ತೆ. ಅತ್ಯಾಚಾರ ಮಾಡಿ ಹತ್ತೊಂಬತ್ತು ಬಾರಿ ಈತ ಚುಚ್ಚಿದ್ದಾನೆ ಅಂದ್ರೆ ಮದ್ಯದ ನಶೆ ಅಂತೆ, ವಿಪರ ವಿಪರೀತವಾಗಿ ಕುಡ್ದಿದ್ನಂತೆ. ಕುಡ್ದಾಗ ಈತನಿಗೆ ರೇಪ್ ಮಾಡಬೇಕು ಅಂತ ಅನ್ಸುತ್ತೆ. ಕುಡ್ದಾಗ ಈತನಿಗೆ ಮೈ ಮೇಲೆ ಜ್ಞಾನವೇ ಇಲ್ಲ ಅಂದಿದ್ರೆ ಯಾವ್ದೋ ಚರಂಡಿಲಿ ಬಿದ್ದು ಸಾಯ್ಬೇಕಿತ್ತು, ಅಥವಾ ಯಾವ್ದೋ ರಸ್ತೆಯಲ್ಲಿ ವಾಹನಕ್ಕೆ ಸಿಕ್ಕಿ ಸಾಯ್ಬೇಕಿತ್ತು. ಅದ್ಯಾವ್ದನ್ನು ಆಗದೆ ಆಗ ಮೈ ಮೇಲೆ ಪ್ರಜ್ಞೆ ಇತ್ತ ಇವನಿಗೆ. ಬಾಲಕಿನ ಎತ್ಕೊಂಡು ಹೋಗಿ ರೇಪ್ ಮಾಡ್ಬೇಕು ಅನ್ನೋದು ಗೊತ್ತಾಗುತ್ತೆ. ಆಗ ಕುಡ್ದಿರ್ಲಿಲ್ವಾ? ಮದ್ಯ ನಶೆ ತಲೆಗೇರಿರ್ಲಿಲ್ವಾ? ಕುಡ್ದಾಗ ಏನು ಜ್ಞಾನವೇ ಇರಲ್ಲ ಅನ್ನೋದಾಗಿದ್ರೆ ಈತ ಬಾಲಕಿನ ಎತ್ಕೊಂಡು ಹೋಗ್ತಾನೆ ಇರ್ಲಿಲ್ಲ, ಎಲ್ಲೋ ಬಿದ್ದು ಸಾಯ್ತಾ ಇದ್ದ. ಪಾಪಿ. ನಿಜವಾಗ್ಲೂ ಕೂಡ ಈತ ನನ್ನ ಮನುಷ್ಯ ಅಂತ ಹೇಳೋದಕ್ಕಾಗತ್ತಾ? ಮನುಷ್ಯನ ಈತ? ಒಂದು ಮಾನವೀಯತೆ ಅನ್ನೋದು ಬೇಡ್ವಾ? ಆ ಮುಗ್ಧ ಬಾಲಕಿ ಏನು ಮಾಡಿತ್ತು ಪಾಪ? ತಂದೆ ತಾಯಿ ಜೊತೆಗೆ ಜೀವನ ನಡ್ಸಕ್ಕೆ ಅಂತ ಬಂದಿತ್ತು, ಹೊಟ್ಟೆಪಾಡಿಗಾಗಿ ಬಲೂನ್ ಮಾರೋದಕ್ಕೆ ಅಂತ ಬಂದಿತ್ತು. ಊರ್ ಬಿಟ್ಟು ಊರಿಗೆ ಬಂದು ಜೀವನ ಕಟ್ಕೊಳ್ತಾ ಇರ್ತಾರೆ. ಓದುವ ವಯಸ್ಸಿನಲ್ಲಿ ಬಲೂನ್ ಮಾರಿ ಜೀವನ ಕಟ್ಕೊಂಡು ತಂದೆ ತಾಯಿಗೆ ಆಸರೆ ಆಗಿದ್ಲು ಆ ಬಾಲಕಿ. ರೇಪ್ ಮಾಡಿ ಕೊಚ್ಚಿ ಕೊಚ್ಚಿ ಕೊಂದಿದ್ದಾನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ನಿಜವಾಗ್ಲೂ ಕೂಡ ಇದು ಅಸಹ್ಯಕರ ದುರಂತ. ನಮ್ಮ ಜೊತೆಗೆ ಅಥವಾ ಇಂಥವ್ರ ಜೊತೆಗೆ ನಾವು ಸಮಾಜದಲ್ಲಿ ಬದುಕ್ತಿದೀವ ಅಂತ ಅನ್ಸ್ಬಿಡುತ್ತೆ ಒಂದೊಂದ್ಸಾತಿ. ಇಷ್ಟು ಭೀಕರವಾಗಿ ಮರ್ಡರ್ ಮಾಡಿದ್ದಾನೆ ಅಂತಂದ್ರೆ ಪ್ರಕರಣದ ತನಿಖೆಯಲ್ಲಿ ಇನ್ನೂ ಏನೇನು ಸತ್ಯಾಂಶಗಳು ಹೊರಗೆ ಬಂದಿದೆ?
ಹೌದು ಲಿಪಿ, ಈ ಒಂದು ಘಟನೆಯನ್ನ ನೋಡಿದಂತಹ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗಿನ ಒಂದು ಪೈಶಾಚಿಕ ಕೃತ್ಯ ಇದು ಅನ್ನೋದಿಲ್ಲಿ ಕಂಡು ಬರುತ್ತೆ. ಆ ಒಬ್ಬ ಆ, ಆರೋಪಿ ಏನಿದ್ದಾನೆ ಕಾರ್ತಿಕ್, ಎಷ್ಟರ ಮಟ್ಟಿಗೆ ಆತ ಕ್ರೂರಿ ಅನ್ನೋದು ಇಲ್ಲಿ ಈ ಒಂದು ವರದಿಯ ಮುಖಾಂತರ ಗೊತ್ತಾಗ್ತಾ ಇದೆ. ಯಾಕೆಂತ ಹೇಳಿದ್ರೆ ಆ ಪುಟ್ಟ ಮಗುವನ್ನ ಸುಮಾರು ಹತ್ತೊಂಬತ್ತು ಬಾರಿ ಆ ಚಾಕುವಿನಿಂದ ಇರಿದಿದ್ದಾನೆ ಅನ್ನೋದು ಈಗ ಇರ್ತಕ್ಕಂತಹ ಮಾಹಿತಿ. ಅಂದ್ರೆ ಸಂಪೂರ್ಣವಾದಂತಹ ಆ ಒಂದು ವರದಿ ಬರ್ಲಿಕ್ಕೆ ಇನ್ನೂ ಒಂದು ವಾರದ ಸಮಯವನ್ನು ತೆಗೆದುಕೊಳ್ಳುತ್ತೆ. ಸದ್ಯಕ್ಕೆ ಹಿರಿಯ ಅಧಿಕಾರಿಗಳಿಂದ ಇರತಕ್ಕಂತ ಮಾಹಿತಿಯನ್ನ ನೋಡೋದಾದ್ರೆ ಆ ಮಗುವನ್ನ ಅತ್ಯಾಚಾರವನ್ನು ಮಾಡೋದ್ರ ಜೊತೆಗೆ ಹತ್ತೊಂಬತ್ತು ಬಾರಿ ಆ ಮಗುವಿಗೆ ಚಾಕುವಿನಿಂದ ಇರಿದಿರ್ತಕ್ಕಂಥದ್ದು. ಒಂಬತ್ತು ವರ್ಷದ ಆ ಅಪ್ರಾಪ್ತ ಮಗು ಆ ಸಂದರ್ಭದಲ್ಲಿ ಎಷ್ಟರ ಮಟ್ಟಿಗೆ ನೋವನ್ನ ಅನುಭವಿಸಿರುತ್ತೆ, ಅದರ ಚೀರಾಟ ಎಷ್ಟರ ಮಟ್ಟಿಗೆ ಇರುತ್ತೆ, ಇದನ್ನೆಲ್ಲವನ್ನು ಕೂಡ ನಾವು ಗಮನಿಸಬಹುದು. ಅಷ್ಟರ ಮಟ್ಟಿಗಿನ ಕ್ರೂರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಕೊಡಬೇಕು ಅನ್ನೋದು ಸಾರ್ವಜನಿಕ ವಲಯದಲ್ಲಿ ಈಗ ಒತ್ತಾಯವೂ ಕೂಡ ಇರತಕ್ಕಂಥದ್ದು. ಅಂದ್ರೆ ಮೈಸೂರಿನ ವಸ್ತು ಪ್ರದರ್ಶ ವಸ್ತು ಪ್ರದರ್ಶನದ ಆವರಣದ ಒಂದು ವಸ್ತು ಪ್ರದರ್ಶನದ ಆವರಣದ ಎದುರು ಭಾಗದಲ್ಲಿರ್ತಕ್ಕಂಥ ಖಾಲಿ ಜಾಗದಲ್ಲಿ ಈ ಒಂದು ದಸರಾ ಸಂದರ್ಭದಲ್ಲಿ ಬಲೂನ್ ಮತ್ತೆ ಪೀಪಿಗಳನ್ನ ಮಾರಾಟ ಮಾಡ್ಲಿಕ್ಕೆ ಗುಲ್ಬರ್ಗ ಮೂಲದಿಂದ ಈ ಬಡ ಕುಟುಂಬಗಳು ಬಂದಿರ್ತಾರೆ, ಅಲೆಮಾರಿ ವ್ಯಾಪಾರಿಗಳು ಬಂದಿರ್ತಾರೆ. ಎಂದಿನಂತೆ ವ್ಯಾಪಾರವನ್ನು ಮುಗಿಸಿ ಅವರು ಆ ಒಂದು ಖಾಲಿ ಜಾಗದಲ್ಲಿ ಉಳಿದುಕೊಂಡಿರ್ತಾರೆ. ಉಳಿದುಕೊಂಡಂತಹ ಸ್ಥಳಕ್ಕೆ ಬಂದಂತಹ ಈ ಒಬ್ಬ ಏನು ಕುಡುಕ ಜೊತೆಗೆ ಕ್ರೂರಿಯು ಕೂಡ ಆಗಿರ್ತಕ್ಕಂಥ ಈತ ಏನಿದ್ದಾನೆ, ಆ ಮಗುವನ್ನ ಅಲ್ಲಿಂದ ಎತ್ತೊಯ್ದು ಸ್ವಲ್ಪ ದೂರಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಆ ಮಗುವಿನ ಮೇಲೆ ಬಲಾತ್ಕಾರವನ್ನು ಮಾಡೋದ್ರ ಜೊತೆಗೆ ಹತ್ತೊಂಬತ್ತು ಬಾರಿ ಆ ಮಗುವಿಗೆ ಇರಿದಿರ್ತಕ್ಕಂಥದ್ದು. ಇರಿದು ಆ ಮಗುವನ್ನ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿರ್ತಾನೆ. ಆತನನ್ನ ಕೊಳ್ಳೆಗಾಲದಲ್ಲಿ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತ ಒಂದು ಕೆಲಸವನ್ನ ಮಾಡಲಾಗಿರ್ತಕ್ಕಂಥದ್ದು. ಜೊತೆಗೆ ಅದಾದ ನಂತರವೂ ಕೂಡ ಆತ ಅಲ್ಲಿಂದ ಪೊಲೀಸರಿಂದಲೂ ಕೂಡ ಎಸ್ಕೇಪ್ ಆಗುವಂತ ಒಂದು ಪ್ರಯತ್ನಕ್ಕೆ ಮುಂದಾಗ್ತಾನೆ. ಅವಾಗ ಆತನ ಕಾಲಿಗೆ ಗುಂಡೇಟನ್ನ ಹೊಡಿತಕ್ಕಂಥ ಒಂದು ಕೆಲಸವನ್ನು ಕೂಡ ಪೊಲೀಸರು ಮಾಡಿರ್ತಕ್ಕಂಥದ್ದು. ಇನ್ನ ಆತನ ಸಂಪೂರ್ಣವಾದಂತಹ ವರದಿ ಇನ್ನೊಂದು ವಾರದ ಒಳಗಾಗಿ ಬರುತ್ತೆ ಅಂತ ಹೇಳಿ ವೈದ್ಯರು ಕೂಡ ನೀಡಿರ್ತಕ್ಕಂಥದ್ದು ಮಾಹಿತಿಯನ್ನ. ಆದ್ರೆ ಈಗ ಇರತಕ್ಕಂಥ ಹಿರಿಯ ಅಧಿಕಾರಿಗಳಿಗೆ ಇರತಕ್ಕಂಥ ಮಾಹಿತಿಯ ಪ್ರಕಾರ ಆತ ಹತ್ತೊಂಬತ್ತು ಬಾರಿ ಇರಿಯೋದ್ರ ಜೊತೆಗೆ ಆ ಒಂದು ಸಂದರ್ಭದಲ್ಲಿ ಸಾಕಷ್ಟು ಆ ಏನು ಆ ಡ್ರಿಂಕ್ಸ್ ಅನ್ನ ಮಾಡಿದ್ದ, ಅಂದ್ರೆ ಮದ್ಯ ವ್ಯಸನಿಯಾಗಿದ್ದ, ಸಿಕ್ಕಾಪಟ್ಟೆ ಕುಡಿದಿದ್ದಂತಹ ಒಂದು ಆ ಒಂದು ವರದಿಯು ಕೂಡ ಇರತಕ್ಕಂಥದ್ದು. ಜೊತೆಗೆ ಅದಾದ ನಂತರವೂ ಕೂಡ ಪಕ್ಕದಲ್ಲಿ ಒಬ್ಬರು ಅಂದ್ರೆ ಆ ಮಗುವಿನ ಹತ್ಯೆ ಆದ ನಂತರ ಮತ್ತೊಂದು ಗುಡಿಸಲಿಗೂ ಕೂಡ ನುಗ್ಗುವಂತಹ ಒಂದು ಪ್ರಯತ್ನವನ್ನ ಮಾಡಿರ್ತಾನೆ. ಆದ್ರೆ ಆ ಒಂದು ಟೆಂಟ್ಗೆ ನುಗ್ಗುವಂತಹ ಸಂದರ್ಭದಲ್ಲಿ ಅಕ್ಕಪಕ್ಕದಲ್ಲಿ ಒಂದು ವಾಹನದ ಓಡಾಟ ಇರ್ಬೋದು, ಅದರ ಒಂದು ಶಬ್ದಕ್ಕೆ ಅಲ್ಲಿಂದ ಓಡಿ ಹೋಗುವಂತಹ ಒಂದು ಪ್ರಯತ್ನವನ್ನು ಕೂಡ ಆತ ಮಾಡಿರ್ತಕ್ಕಂಥದ್ದು. ಹೀಗಾಗಿ ಇಷ್ಟು ಕ್ರೂರಿಯಾಗಿ ನಡೆದುಕೊಂಡಿರ್ತಕ್ಕಂಥ ಆ ಆರೋಪಿ ಏನಿದ್ದಾನೆ ಆತನಿಗೆ ಈಗ ಏನು ಸಂಪೂರ್ಣವಾದಂತಹ ವರದಿ ಬರುವಂತಹ ಒಂದು ನಿರೀಕ್ಷೆಯಲ್ಲಿ ಅಧಿಕಾರಿಗಳು ಇನ್ನೊಂದು ವಾರದ ಒಳಗಾಗಿ ಬರತಕ್ಕಂಥ ವರದಿಯ ನಂತರ ಇನ್ನು ಏನೆಲ್ಲ ಮಾಹಿತಿಗಳು ಲಭ್ಯವಾಗುತ್ತೆ ಅನ್ನೋದನ್ನು ಕೂಡ ಕಾದು ನೋಡಬೇಕಿದೆ. ಆದ್ರೆ ಈಗ ಮೈಸೂರಿನಲ್ಲಿ ಅಂದ್ರೆ ಮೈಸೂರು ನಿವೃತ್ತರ ಒಂದು ಸ್ವರ್ಗ ಅಂತ ಏನ್ ಕರೀಲಾಗುತ್ತೆ, ಆ ಒಂದು ನಗರದಲ್ಲಿ ಈ ತರದ ಒಂದು ಘಟನೆ ನಡೆದಿರ್ತಕ್ಕಂಥದ್ದು ಇಡೀ ಮೈಸೂರು ಬೆಚ್ಚಿ ಬೀಳುವಂತಹ ಒಂದು ಘಟನೆ ಆಗಿರತಕ್ಕಂಥದ್ದು. ಪೊಲೀಸರು ಕೂಡ ಇದನ್ನ ಬಹಳಷ್ಟು ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಮುಖಾಂತರ ಈ ಒಂದು ಆ ಕೇಸ್ಗೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆಯನ್ನು ಕೂಡ ಮಾಡ್ಲಾಗ್ತಾ ಇರ್ತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಒಂದು ಇದೊಂದೇ ಕೇಸಲ್ಲ, ಮತ್ತೊಂದು ರೌಡಿ ಶೀಟರ್ಗಳ ಒಂದು ರೌಡಿಗಳ ಒಂದು ಗಲಾಟೆಗಳಿರ್ಬೋದು, ಅದರಲ್ಲಿ ಆಗಿರ್ತಕ್ಕಂಥ ಮರ್ಡರ್ಗಳಿರ್ಬೋದು, ಇದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಪೊಲೀಸರು ಸಾಕಷ್ಟು ಅಲರ್ಟ್ ಆಗಿರ್ತಕ್ಕಂಥದ್ದು. ಹೀಗಾಗಿ ಈತನಿಗೆ ಅಂದ್ರೆ ಮುಖ್ಯವಾಗಿ ಈ ಒಂದು ಪುಟ್ಟ ಕಂದಮ್ಮನನ್ನ ಕೊಂದಿರತಕ್ಕಂಥ ವ್ಯಕ್ತಿ ಏನಿದ್ದಾನೆ ಈತನಿಗೆ ಕಠಿಣವಾದಂತಹ ಶಿಕ್ಷೆ ಆಗ್ಬೇಕಂತ ಹೇಳಿ ಈಗ ಆ ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಒತ್ತಾಯಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು. ನೀತಿ.
Thank you Puneeth ತಮ್ಮ ಡೀಟೇಲ್ಸ್ಗಾಗಿ.